ಇತ್ತೀಚೆಗೆ ದೇಶಾದ್ಯಂತ ಕೋಮು ಗಲಭೆಗಳು ಎಲ್ಲ ಕಡೆ ನಡೆಯುತ್ತಿದ್ದು, ಇಂತಹ ಸಂದರ್ಭದಲ್ಲಿ ನಾನು ಮೇಲು ನಾನು ಕೀಳು ಎಂಬ ಭಾವನೆ ಹೋಗಲಾಡಿಸಿ ನಾವೆಲ್ಲರೂ ಸರಿಸಮಾನರು ಎಂಬ ಉದ್ದೇಶ ಇಟ್ಟುಕೊಂಡು ಸಂವಿಧಾನದ ಅಡಿಯಲ್ಲಿ ನಿರ್ಮಾಣ ಮಾಡಿರುವ ಲ್ಯಾಂಡ್ ಆರ್ಡ್ ಸಿನಿಮಾವನ್ನು ರಾಜ್ಯದ ಎಲ್ಲಾ ಕಡೆ ಬೆಂಬಲಿಸಿ ಎಂದು ಅಹಿಂದ ಜನಜಾಗೃತಿ ವೇದಿಕೆ ಅಧ್ಯಕ್ಷ ರತ್ನಾಪುರಿ ಡೇವಿಡ್ ತಿಳಿಸಿದರು. ಅವರು ನಗರದ ಬಸ್ ನಿಲ್ದಾಣದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಸಿನಿಮಾದ ಪೋಸ್ಟರ್ ಹಿಡಿದು ಪ್ರದರ್ಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆ ಮಹದೇವ, ಕಾಂತರಾಜು, ಎಪಿ ಸ್ವಾಮಿ, ಮುತ್ತುರಾಯನ ಹೊಸಳ್ಳಿ ಶಿವರಾಜು, ಕೊಳಗಟ್ಟ ಕೃಷ್ಣ ಸೇರಿದಂತೆ ಪ್ರಗತಿಪರ ಸಂಘಟನೆಗಳ ಸದಸ್ಯರು ಉಪಸ್ಥಿತರಿದ್ದರು.
ದುನಿಯಾ ವಿಜಯ್ ಅಭಿನಯದ ಲ್ಯಾಂಡ್ ಲ್ಯಾಂಡ್ ಲಾರ್ಡ್ ಚಿತ್ರ ಪ್ರದರ್ಶನ ಆಗ್ತಾ ಇದೆ. ಇದು ಇವತ್ತಿನ ಸಮಾಜಕ್ಕೆ ಬೇಕಾಗಿರುವಂತ ಒಂದು ಚಲನಚಿತ್ರದ ಒಂದು ಸ್ಟೋರಿ ಕೂಡ ಆಗಿದೆ. ಇವತ್ತು ದೇಶಾದ್ಯಂತ ಕೋಮು ಗಲಭೆಗಳು ಎಲ್ಲಾ ಕಡೆನೂ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಮೇಲು ನೀವು ಕೀಳು ಅನ್ನೋ ಭಾವನೆನ ಹೋಗ್ಲಾಡ್ಸೋಕ್ಕೋಸ್ಕರ ನಾವೆಲ್ಲರೂ ಸರಿ ಸಮ ಸಮಾನರು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಈ ಚಿತ್ರದ ಏನು ನಿರ್ಮಾಪಕರು ಒಂದು ಸಂವಿಧಾನದ ಅಡಿಯಲ್ಲಿ ಈ ಚಿತ್ರನ ನಿರ್ಮಾಣ ಮಾಡಿದ್ದಾರೆ. ಇದು ಎಲ್ಲರೂ ಸಮಾನರು, ಇಲ್ಲಿ ಯಾರು ಮೇಲೂ ಇಲ್ಲ ಕೀಳು ಇಲ್ಲ ಅನ್ನೋ ಒಂದು ಸಂದೇಶ, ಇದ್ರ ಮೂಲ ಉದ್ದೇಶನೇ ಅದಾಗಿದ್ದು ಈ ಚಿತ್ರದ ಒಂದು ಸ್ಟೋರಿ ಆಗಿದ್ದು, ಈ ಚಲನಚಿತ್ರವನ್ನು ಎಲ್ಲರೂ ಕೂಡ ರಾಜ್ಯಾದ್ಯಂತ ಬೆಂಬಲಿಸಿ ಈ ಚಿತ್ರವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಪ್ರಗತಿಪರ ದಲಿತ ಪರ ಸಂಘಟನೆಗಳಿಂದ ತಮ್ಮೆಲ್ರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ತೆ.
ಧನ್ಯವಾದಗಳು ಡೇವಿಡ್ ನರಸೀಪುರ ಅವರಿಗೆ.
ಸಾಕು ಸಾಕು.
ಮುಂದೆ ಈ ಕಾರ್ಯಕ್ರಮ ಉದ್ದೇಶಿಸಿ ಎ ಪಿ ಸ್ವಾಮಿ ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಸನ್ಮಾನ್ಯ ಈ ಚಲನಚಿತ್ರದ ಅಂಗವಾಗಿ ಮಾತಾಡಿದಂಥ ನಮ್ಮ ತಾಲೂಕಿನ ಹಲವಾರು ಸ್ನೇಹಿತರುಗಳೇ ಮತ್ತು ಪ್ರೇಕ್ಷಕರೇ, ಈ ದುನಿಯಾ ವಿಜಯ್ ನಟಿಸಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಚಿತ್ರ ಇವು ಈ ದಿನ ಎಂತಹ ಎಂತಹ ರೈತ ಆಗಲಿ, ದೀನ ದಲಿತರಾಗಲಿ, ಮತ್ತು ಎಂಥ ಮಧ್ಯಮ ವರ್ಗದವರಾಗಲಿ, ಶ್ರೀಮಂತರೇ ಆಗಲಿ, ಇದನ್ನು ನೋಡಿ ಕಲಿತಕ್ಕಂಥ ಅನೇಕ ವಿಚಾರಗಳ ವಿಚಾರಧಾರೆಗಳನ್ನ ನಾವು ಇದರಲ್ಲಿ ಕಲಿಬೇಕಾಗಿದೆ. ಈ ಚಿತ್ರದಲ್ಲಿ ಹಲವಾರು ಸನ್ನಿವೇಶಗಳು, ಈ ಹಲವಾರು ಸನ್ನಿವೇಶಗಳನ್ನ ನಾವು ನೋಡಿ ತಿಳ್ಕೊಳ್ತಕ್ಕಂಥ ವಿಚಾರಗಳಿದೆ. ಆಯ್ತಾ? ಅದರಿಂದ ದುನಿಯಾ ವಿಜಯ್ ನಟಿಸಿರ್ತಕ್ಕಂಥ ಈ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ಮೂರು ದಿನಗಳಿಂದ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಈ ಚಿತ್ರವನ್ನು ತಾವೆಲ್ಲರೂ ಸಹ ಗಮನಿಸಬೇಕು. ಆ ಚಿತ್ರದಲ್ಲಿ ಬರ್ತಕ್ಕಂಥ ಸಾರಾಂಶಗಳೇನಿದೆ ಅಂತಕ್ಕಂಥ ತಿಳ್ಕೊಬೇಕು. ಆಗ ತಾನೇ ಆ ಚಿತ್ರದ ಸಾರಾಂಶ ಗೊತ್ತಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ತಮ್ಮಲ್ಲಿ ಈ ಒಂದು ಚಿತ್ರ ಪ್ರದರ್ಶನ, ಈ ಚಿತ್ರವನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ನಿರ್ದೇಶಕರುಗಳಿಗೆ, ನಿರ್ಮಾಪಕರುಗಳಿಗೆ, ಹಂಚಿಕೆದಾರರಿಗೂ ಸಹ ನಾವು ಹುಣಸೂರು ತಾಲೂಕಿನ ಜನತೆ ಪರವಾಗಿ ಒಂದು ಧನ್ಯವಾದಗಳನ್ನ ಅರ್ಪಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಪ್ರಮುಖ ಮುಖಂಡರುಗಳಿಗೆ ನನ್ನ ಧನ್ಯವಾದಗಳು.